ಎಲ್ಲರಿಗೂ ನಮಸ್ಕಾರ. ವಿಷ್ಣುವರ್ಧನ್ ರವರನ್ನು ಭೇಟಿಯಾದ ಮರೆಯಲಾಗದ ನೆನಪು. ಪ್ರಿಯ ಬಂಧುಗಳೇ, ಕಲಾಭಿಮಾನಿಗಳೇ, ನನ್ನ NityaKalabhimani YouTube ಚಾನಲ್ಗೆ ತಮಗೆಲ್ಲರಿಗೂ ಹೃದಯಪೂರ್ವಕವಾದ ಸ್ವಾಗತವನ್ನು ಕೋರ್ತೇನೆ. ಬಂಧುಗಳೇ, ಡಾಕ್ಟರ್ ವಿಷ್ಣುವರ್ಧನ್ ಈ ಹೆಸರೇ ಅಭಿಮಾನಿಗಳಲ್ಲಿ, ಕಲಾವಿದರಲ್ಲಿ ಒಂದು ರೋಮಾಂಚನ ಹಾಗೂ ಪುಳಕವನ್ನು ಹುಟ್ಟಿಸುವಂಥ ಹೆಸರು. ಅವರ ಸಾಧನೆಯ ಬಗ್ಗೆ, ಪ್ರಶಸ್ತಿಯ ಬಗ್ಗೆ ನಮ್ಮಂಥವ್ರು ಹೇಳೋದೇ ಅಲ್ಲ. ಏಳು ಬಾರಿ ಅತ್ಯುತ್ತಮ ನಟ ಪ್ರಶಸ್ತಿ, ಎಂಟು ಬಾರಿ ಫಿಲಂಫೇರ್ ಪ್ರಶಸ್ತಿ, ಕರ್ನಾಟಕ ರಾಜ್ಯ ಪ್ರಶಸ್ತಿ, ರಾಜ್ಯ ಚಲನಚಿತ್ರ ಪ್ರಶಸ್ತಿ, ಡಾಕ್ಟರ್ ರಾಜ್ಕುಮಾರ್ ಪ್ರಶಸ್ತಿ, ಗೌರವ ಡಾಕ್ಟರ್ ಪ್ರಶಸ್ತಿ, ಇದೀಗ ಕರ್ನಾಟಕ ರತ್ನ ಪ್ರಶಸ್ತಿ. ಅದರಲ್ಲೂ ಅನೇಕ ಸಂಘ ಸಂಸ್ಥೆಗಳು, ಸಂಘಟನೆಗಳು ಅದು ಕೊಡಮಾಡಿದ ಪ್ರಶಸ್ತಿಗಳಿಗೆ ಲೆಕ್ಕವಿಲ್ಲ. ಆ ಅನೇಕ ಪ್ರಶಸ್ತಿಗಳು ಅವರನ್ನು ಹುಡುಕಿ, ಅವರ ಮುಡಿಗೇರಿ ಆ ಪ್ರಶಸ್ತಿಯ ಒಂದು ಹಿರಿಮೆ ಗರಿಮೆಗಳನ್ನು, ಘನತೆಯನ್ನು ಹೆಚ್ಚಿಸಿಕೊಂಡಿದೆ. ಬಂಧುಗಳೇ, ಬಹಳಷ್ಟು ಸಮಯಗಳಿಂದ ನನ್ನ ಆರಾಧ್ಯ ಕಲಾದೈವ ಸಾಹಸ ಸಿಂಹ ವಿಷ್ಣುವರ್ಧನನ್ನು ಭೇಟಿಯಾದ ಆ ಒಂದು ಮರೆಯದ ನೆನಪನ್ನು ಹೇಳ್ಕೊಳ್ಬೇಕು ಅಂತ ತುಂಬಾ ವರ್ಷಗಳಿಂದ ನನ್ನ ಮನಸ್ಸು ಹಪಹಪಿಸ್ತಾ ಇತ್ತು. ಆದರೆ ಅದಕ್ಕೆ ಸರಿಯಾದ ಒಂದು ವೇದಿಕೆ ಆಗಲಿ, ಅವಕಾಶವಾಗಲಿ ನನಗೆ ಸಿಕ್ಕಿರಲಿಲ್ಲ. ಕಾಲಾಯ ತಸ್ಮೈ ನಮಃ ಅನ್ನೋ ಹಾಗೆ ಕಾಲ ಕೂಡಿ ಬಂದಾಗ ಅದು ಆ ವೇದಿಕೆ ಸಿದ್ಧವಾಗುತ್ತಂತೆ. ಹಾಗೆ ಇವತ್ತು ಆ ಮರೆಯದ ನೆನಪನ್ನು ಹಂಚಿಕೊಳ್ಳುವ ಸುಸಮಯ ಅಂತಲೇ ನಾನು ತಿಳ್ಕೊಳ್ತೇನೆ. ಯಾಕಂದರೆ ಸಾಹಸಸಿಂಹ ವಿಷ್ಣುವರ್ಧನ್ರವರ ಎಪ್ಪತ್ತೈದನೆಯ ಹುಟ್ಟುಹಬ್ಬವನ್ನು ಆಚರಿಸುವಂತಹ ಸಂದರ್ಭ. ಹಾಗೆ ನಾವೆಲ್ಲ ಕನ್ನಡಿಗರು, ಕಲಾಭಿಮಾನಿಗಳು, ಕಲಾವಿದರು ಹೆಮ್ಮೆ ಪಡಬೇಕಾದ ಕರ್ನಾಟಕ ರತ್ನ ಪ್ರಶಸ್ತಿ ನಮ್ಮ ದಾದಾಗೆ ಸಿಕ್ಕಿದೆ. ಅದಕ್ಕಿಂತ ಖುಷಿಯ ವಿಚಾರ ಮತ್ತೊಂದಿಲ್ಲ. ನಾನು ಹಲವು ಸಮಯದಿಂದ ಡಾಕ್ಟರ್ ವಿಷ್ಣುವರ್ಧನ್ ಅವರನ್ನು ಸನ್ ಅವರನ್ನು ಕಣ್ತುಂಬಿಕೊಳ್ಬೇಕು, ನೋಡಬೇಕು, ಅವರನ್ನು ಭೇಟಿಯಾಗಿ ಮಾತಾಡಬೇಕೆನ್ನುವ ತುಂಬ ಹಂಬಲದಿಂದ ಇರಬೇಕಾದ್ರೆ ಏಕಾಏಕಿ ನನಗೆ ಒಬ್ಬರು ನಮ್ಮ ರಿಲೇಷನ್ ಒಬ್ಬರು ಫೋನ್ ಮಾಡಿ ತಿಳಿಸ್ತಾರೆ, ಮತ್ತು ನೀವು ವಿಷ್ಣುವರ್ಧನ್ ವಿಷ್ಣುವರ್ಧನ್ ಅಂತ ಹೇಳ್ತಾ ಇದೆಯಲ್ಲ, ಇವತ್ತು ನಿನಗೆ ಬೇಕಾದರೆ ವಿಷ್ಣುವರ್ಧನನ್ನು ಭೇಟಿ ಮಾಡುವ ಅವಕಾಶ ಚಾನ್ಸ್ ಸಿಕ್ಕಿದೆ ಅಂತ ಹೇಳ್ತಾರೆ. ಬೇಕಾದರೆ ನೀನು ಬೇಗ ಬಂದುಬಿಡು ಅಂತ ಹೇಳ್ತಾರೆ. ನಾನು ಮರು ಮಾತಾಡಿದೆ, ಏನೋ ಸ್ವರ್ಗನೇ ನನ್ನ ಬಾ ಅಂತ ಹೇಳ್ತಾ ಇದೆ ಅಂತ ಹಾಗೆ ಅನಿಸ್ತು ನನಗೆ. ನಾನು ಕೂಡಲೇ ನಂದು ಬಜಾಜ್ ಕಬ್ ಗಾಡಿ ತಗೊಂಡು ಸೀದಾ ಹೋಗ್ತೇನೆ, ಅವರನ್ನು ಭೇಟಿ ಆಗ್ತೇನೆ. ಹಾಗೆ ಅಲ್ಲಿಂದ ಸೀದಾ ಕುಮಟಾಗೆ ಪಯಣಿಸ್ತೇವೆ. ವಿಷಯ ಏನಂದರೆ, ಶಾಸಕ ಹೊನ್ನಾವರ ಕುಮಟಾ ಕ್ಷೇತ್ರದ ಶಾಸಕರಾದ ಅಂದಿನ ಶಾಸಕರಾದ ಮೋಹನ್ ಶೆಟ್ಟಿ ಅವರನ್ನು ಆ ಒಂದು ಮಾತಾಡಿ ಮಾತಾಡಿ ಮಲ್ಲಿಗೆ ಫಿಲ್ಮ್ ಶೂಟಿಂಗ್ ನಡೀತಿದ್ದಂಥ ಸಂದರ್ಭ ನಿರ್ಮಾಪಕ ಕೆ ಮಂಜೂರವರು ಶಾಸಕ ಮೋಹನ್ ಶೆಟ್ಟಿ ಅವರನ್ನು ಆ ಒಂದು ಶೂಟಿಂಗ್ ಸ್ಪಾಟಿಗೆ ಕರ್ಕೊಂಡೋಗಿ ಅವರನ್ನು ವೀಕ್ಷಣೆ ಸಲುವಾಗಿ ಕರ್ಕೊಂಡು ಹೋಗ್ದಿತ್ತು. ಆ ಒಂದು ಸಂದರ್ಭದಲ್ಲಿ ನಾವು ಶಾಸಕ ಮೋಹನ್ ಶೆಟ್ಟಿಯವರೊಟ್ಟಿಗೆ ಕೆ ಮಂಜೂರು ನಮ್ಮನ್ನು ಕರ್ಕೊಂಡು ಹೋದರು. ನಿರ್ಮಾಪಕರಾದ ಕೆ ಮಂಜೂರವರು ನಮ್ಮನ್ನು ಅಲ್ಲಿ ಶೂಟಿಂಗ್ ಸ್ಪಾಟಿಗೆ ಕರ್ಕೊಂಡು ಹೋಗ್ತಾರೆ. ನಾವು ಹೋದಂಥ ಅಲ್ಲಿ ಸಮಯ ಅದು ಹೊನ್ನಾವರದ ಚಂದಾವರದ ಕಡ್ನೀರು ಗ್ರಾಮದಲ್ಲಿ ಆವತ್ತು ಶೂಟಿಂಗ್ ನಡೀತಾ ಇರ್ತದೆ. ನಾವು ಹೋದ ಸಮಯ ಮೇಡಮ್ ಸುಹಾಸಿನಿ ಮೇಡಮ್ ಅವ್ರದ್ದು ಕೊನೆಯ ಸೀನ್, ಅದು ಸಾವಿನ ಸೀನು. ಆ ಒಂದು ಸನ್ನಿವೇಶ, ಹೃದಯಂಗಮ ಸನ್ನಿವೇಶ ನಡೀತಾ ಇರ್ತದೆ. ಆ ಟೈಮ್ನಲ್ಲಿ ನಾವು ಹೋಗ್ಬಿಡ್ತೇವೆ. ಮಾನ್ಯ ಕೆ ಮಂಜೂರವರು ನಮಗೆ ಕುಳಿತುಕೊಳ್ಳುವ ಒಂದು ಆ ವೀಕ್ಷಣೆ ಮಾಡುವ ಒಂದು ವ್ಯವಸ್ಥೆಯನ್ನು ಕೂಡ ಚೆನ್ನಾಗಿ ಮಾಡಿಕೊಟ್ಟಿರ್ತಾರೆ. ನಮ್ಮೊಟ್ಟಿಗೆ ಫೋಟೋಗ್ರಾಫರು ಹಾಗೂ ಮೋಹನ್ ಶೆಟ್ಟಿ ಅವರ ಅಭಿಮಾನಿಗಳು, ಕಾರ್ಯಕರ್ತರು ಕೂಡ ಜೊತೆಗಿರ್ತಾರೆ. ಆ ಶೂಟಿಂಗ್ ನಡೆದ ನಂತರ ನಿರ್ಮಾಪಕ ಕೆ ಮಂಜೂರವರು ಎಲ್ಲ ಕಲಾವಿದರನ್ನು ಕರ್ಕೊಂಡು ನಮ್ಮೊಟ್ಟಿಗೆ ಫೋಟೋ ತೆಗೆಸ್ಕೊಳ್ತಾರೆ. ದೊಡ್ಡಣ್ಣ ಸರ್ ಆಗಲಿ, ತಾರಕ ತಾರಾ ಮೇಡಮ್ರವರಾಗಲಿ, ಸುಹಾಸಿನಿಯವರಾಗಲಿ, ಅಶ್ವಥರ ಮಗ ಆಗಲಿ, ಹಾಗೆ ಎಲ್ಲ ಕಲಾವಿದರನ್ನು ನಾವಿದ್ದಲ್ಲಿಗೆ ಕರೆಸ್ಕೊಂಡು ನಮ್ಮೊಟ್ಟಿಗೆ ಖುಷಿಯಿಂದ ಫೋಟೋ ತೆಗೆಸ್ಕೊಳ್ತಾರೆ.
ಆಮೇಲೆ ಆದರೂ ನನಗೆ ಏನೋ ಒಂದು ಕಸಿವಿಸಿ, ಸಮಾಧಾನ ಇಲ್ಲ. ನನಗೆ ನನ್ನ ಆರಾಧ್ಯ ದೈವ ವಿಷ್ಣುವರ್ಧನ್ರವರವರಿಗೆ ಒಟ್ಟಿಗೆ ಫೋಟೋ ತೆಕ್ಕೊಳ್ಬೇಕಂತ ಒಂದು ತವಕ. ನಾನು ಮಂಜು ಸರ್ ಅವ್ರ ಹತ್ರ ಹೇಳ್ತೇನೆ, ಸರ್ ನಮಗೆ ವಿಷ್ಣುವರ್ಧನ್ರವರೊಟ್ಟಿಗೆ ಫೋಟೋ ತೆಕ್ಕೊಳ್ಬೇಕಂತ ಹೇಳಿದಾಗ ಮಂಜೂರವರು ಎಲ್ಲರನ್ನ ನಮ್ಮೊಟ್ಟಿಗೆ ಕರ್ಕೊಂಡು ಕರೆದುಕೊಂಡು ಫೋಟೋ ತೆಗೆಸ್ತಿದ್ದವರು. ವಿಷ್ಣುವರ್ಧನ್ ಸರ್ ಫೋಟೋ ಬೇಕಂದಾಗ ಅವರು ವಿಷ್ಣುವರ್ಧನ್ ಸರ್ ಹತ್ರ ಹೋಗಿ ನಮ್ರನಾಗಿ, ಸರ್ ಎಮ್ ಎಲ್ ಎ ಅವರು ಬಂದಿದ್ದಾರೆ, ಫೋಟೋ ಬೇಕಂತ ಹೇಳ್ತಾ ಇದ್ದಾರೆ ಸರ್ ಅಂತ ಹೇಳ್ತಾರೆ. ಆವಾಗ ವಿಷ್ಣುವರ್ಧನ್ ಅವರು, ಯಾಕೆ ಫೋಟೋನಾ, ಇಲ್ಲೇ ಬರಲಿಲ್ಲ, ಇಲ್ಲೇ ಫೋಟೋ ತಗೊಳ್ಳೋಣ ಅಂತ ಎಲ್ಲರನ್ನ ಅವ್ರ ಹತ್ರನೇ ಕರೆಸ್ಕೊಂಡು ಫೋಟೋ ತಗೊಳ್ತಾರೆ. ಆ ಒಂದು ಸಮಯದಲ್ಲಿ ನನಗೆ ಅಷ್ಟು ಹೊತ್ತಿಗೆ ಅಷ್ಟು ವೇಳೆ ನಾನು ತಡ್ಕೊಂಡಿದ್ದೆ. ಆ ಟೈಮಿನಲ್ಲಿ ನನಗೆ ತಡ್ಕೊಳ್ಳಿಕ್ಕಾಗೋದಿಲ್ಲ. ನಾನು ಅವರ ಆಶೀರ್ವಾದ ಪಡಿಬೇಕಂತ ವಿಷ್ಣುವರ್ಧನ್ ಅವರ ಕಾಲಿಗೆ ಎರಗಲಿಕ್ಕೆ ರೆಡಿಯಾಗಿ ಕಾಲಿಗೆ ಎರಗ್ತೇನೆ. ಆವಾಗ ವಿಷ್ಣುವರ್ಧನ್ರವರು ನನ್ನನ್ನು ಗಟ್ಟಿಯಾಗಿ ಹಿಡ್ಕೊಂಡು, ಏನಪ್ಪ ಮನುಷ್ಯರಿಗೆಲ್ಲ ಹಾಗೆಲ್ಲ ಕಾಲು ಹಿಡಿಬಾರ್ದು, ನಿನ್ನ ಫೋಟೋ ತಾನೇ ಬೇಕು, ಫೋಟೋ ತಾನೇ ಬೇಕು, ಬಾ ನನ್ನೊಟ್ಟಿಗೆ ಬಾ ಹಿಡ್ಕೊಂಡು ನನ್ನನ್ನು ಗಟ್ಟಿಯಾಗಿ ಹಿಡ್ಕೊಂಡು ಫೋಟೋ ತೆಕ್ಕೊಳ್ತಾರೆ. ಅಷ್ಟೊತ್ತಿಗಾಗಲೇ ಅವರೊಟ್ಟಿಗಿದ್ದ ಸಹಾಯಕ ಒಬ್ಬರು ಕೈ ಬಿಡಿ ಕೈ ಬಿಡಿ ಅಂತ ಹೇಳ್ತಾ ಇರ್ತಾರೆ. ಆದರೂ ವಿಷ್ಣುವರ್ಧನವರು ಗಟ್ಟಿಯಾಗಿ ಹಿಡ್ಕೊಂಡಿರ್ತಾರೆ. ಆ ಒಂದು ನಾವು ಫೋಟೋ ತೆಕ್ಕೊಳ್ತೇವೆ. ಆ ಒಂದು ಫೋಟೋವನ್ನು ನಾನು ಇವತ್ತಿನವರೆಗೂ, ಆವತ್ತಿಂದ ಇವತ್ತಿನವರೆಗೂ ತುಂಬ ಜೋಪಾನವಾಗಿ ಇಟ್ಟಿದ್ದೇನೆ. ನನ್ನ ನೂರಾರು ನಾಟಕಗಳ ಬ್ಯಾನರ್ಗಳಲ್ಲಿ ಕೂಡ ಅದನ್ನು ಬಳಸ್ಕೊಂಡಿದ್ದೇನೆ. ಹೀಗೆ ನನ್ನ ಹೊಟ್ಟೆಪಾಡಿನ ಅಂಗಡಿಯಲ್ಲಿ ಕೂಡ ಅದನ್ನು ಇಟ್ಕೊಂಡು ಜೋಪಾನವಾಗಿ ಇಟ್ಕೊಂಡಿದ್ದಾರೆ. ಅದನ್ನು ಸಾವಿರಾರು ಜನ ನೋಡಿ ಖುಷಿ ಪಟ್ಟಿದ್ದಾರೆ, ಇವತ್ತಿನವರೆಗೂ ಖುಷಿ ಪಡ್ತಾ ಇದ್ದಾರೆ. ಇದನ್ನೆಲ್ಲ ನಿಮಗೆ ಹೇಳಬೇಕಂತ ಅನ್ನಿಸ್ತು. ಹೇಳಿದಲ್ಲಿ ಏನಾದರೂ ಎಡವಟ್ಟಾಗಿದ್ದರೆ ದಯವಿಟ್ಟು ಕ್ಷಮಿಸಿ. ಖುಷಿಯಾದರೆ ಎಲ್ಲರೂ ನನ್ನ ಚಾನಲಿಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು ಇಷ್ಟು ವೇಳೆ ನೀವು ವೀಕ್ಷಿಸಿದ್ದಕ್ಕೆ. ನಮಸ್ಕಾರ.